ಸಮತ ಪ್ರಕಾಶನ ವತಿಯಿಂದ ಬಾಗಲಕೋಟೆ ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಸಭಾಭವನದಲ್ಲಿ ಕವಿ ಸತ್ಯಾನಂದ ಪಾತ್ರೋಟ ಅವರ 'ತಾನು ಕವಿತೆಯಾಗಿ ನನ್ನನ್ನು ಕವಿತೆಯಾಗಿಸಿದಳು', 'ಬಟಾ ಬಯಲು' ಕೃತಿಗಳ ಬಿಡುಗಡೆ ನಡೆಯಿತು. ಬಾಗಲಕೋಟೆ ಜಿಲ್ಲಾ ಅಧಿಕಾರಿ ಜಾನಕಿ ಕೆಎಂ ಮಾತನಾಡಿ, ಪ್ರತಿಯೊಬ್ಬರೂ ತಾಯ್ತನದ ಗುಣ ಹೊಂದಿರಬೇಕು. ಆಗ ಇನ್ನೊಬ್ಬರ ಮನಸ್ಸು ತಟ್ಟಲು ಸಾಧ್ಯವಾಗುತ್ತದೆ. ಅಹಂಭಾವ ಬಿಟ್ಟು ಸಹಜವಾಗಿ ಬದುಕಿದರೆ ಜೀವನಕ್ಕೊಂದು ಅರ್ಥ ಬರುತ್ತದೆ. ಕೀರ್ತಿಯ ಬೆನ್ನತ್ತಿ ಹೋಗಬೇಕಾಗಿಲ್ಲ, ಪ್ರತಿಭೆಯನ್ನ ಕೀರ್ತಿಯೇ ಹುಡುಕಿಕೊಂಡು ಬರುತ್ತದೆ ಎಂದು ಹೇಳಿದರು.
ಕೂಡ ಅವರಿಗೆ ಬೇರೆ ಹೆಸರಿದೆ, ಅವ್ರಿಗೆ ಬೇರೆ ನಾಮಧೇಯ ಆಗಲಿ ಹುದ್ದೆ ಆಗಲಿ ಇರಬಹುದು, ಆದರೂ ಕೂಡ ಅವ್ರ ಜೀವನವನ್ನ ಅವರ ಕವಿತೆಯಾಗಿ ಕೂಡ ಅವರು ಕೂಡ ಆರಂಭ ಮಾಡಿದ್ದಾರೆ. ಮತ್ತೆ ಅದಕ್ಕೂ ಒಂದು ಸಾರ್ಥಕತೆ ಯಾವುದೋ ರೂಪದಲ್ಲಿ ಎಲ್ಲೋ ಒಂದು ಕಡೆ ತೆರೆದುಕೊಳ್ಳುತ್ತೆ ಎಲ್ಲರೂ ಕೂಡ. ಅದೇ ರೀತಿ ಅವ್ರು ಹೇಳಿದ್ರು, ಅದು ಎಲ್ಲರಿಗೂ ಕೂಡ ಏನು ಸಮಕಾಲೀನ ಸಂದರ್ಭದಲ್ಲಿ ಪ್ರತಿ ಮಾನವರಿಗೂ ಕೂಡ ಒಂದು ತಾಯಿತನ ಇರಬೇಕು. ಆ ತಾಯ್ತನ ಇದ್ದಾಗ ನಾವು ಯಾವುದೇ ಕೆಲಸವನ್ನ ಮಾಡಿದ್ರು ಕೂಡ ಅದು ಸಹನೀಯ, ಸಹ್ಯ ಆಗತ್ತೆ, ಮತ್ತೆ ನಾವು ಮತ್ತೊಬ್ಬರನ್ನ ಮುಟ್ಟಕ್ಕೆ ಸಾಧ್ಯ ಆಗತ್ತೆ ಅನ್ನೋದೇ ಈ ಒಂದು ಎರಡು ಕೃತಿಗಳಲ್ಲಿರುವ ಒಂದು ಸ್ಥಾಯಿ ಭಾವ ಅಂತ ನಾನು ಭಾವಿಸ್ತೀನಿ. ಬಟ ಬಯಲಾಯಿತು ಅಥವಾ ತಾನು ಕವಿತೆಯಾಗಿ ನನ್ನನ್ನು ಕವಿಯಾಗಿಸಿದಳು, ಅವೆರಡನ್ನೂ ನಾವು ಬೇರೆ ಬೇರೆನೂ ಓದ್ಬಹುದು, ಒಟ್ಟಾಗಿ ಕೂಡ ಓದ್ಬೋದು. ಅದು ಬೇರೆ ಬೇರೆ ಅಂತೇನೋ ಅನ್ಸೋದೇ ಇಲ್ಲ, ಎರಡೂ ಒಂದಕ್ಕೊಂದಕ್ಕೆ ಹೆಣೆದುಕೊಂಡಿದ್ದಾವೆ. ಕವಿ ಯಾವ್ಯಾವ ಸಂದರ್ಭದಲ್ಲಿ ಬಂದರೂ ಕೂಡ ಅದರ ಒಂದು ಸ್ಥಾಯಿ ಭಾವ ಇಲ್ಲಿ ಕೂಡ ತಾಯ್ತನ ಇದ್ದಾಗ ಅದು ಕೇವಲ ಮನೆಯಲ್ಲಿ ಅಷ್ಟೇ ಅಲ್ಲ, ವ್ಯವಸ್ಥೆಯಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ದೇಶನ ಮುನ್ನಡೆಸುವಲ್ಲಿ, ಎಲ್ಲ ರಂಗದಲ್ಲೂ ಕೂಡ ಯಾರಿಗೆ ಒಬ್ರು ಲೀಡರ್ ಅಂತ ಯಾರು ನಾವು ಅನ್ಕೋತೀವಿ, ಒಬ್ರು ನಾಯಕರು ಅಂತ ನಾವು ಯಾರನ್ನ ಅನ್ಕೊಳ್ತೀವಿ, ಅವರಲ್ಲಿ ತಾಯಿತನದ ಹೃದಯ ಇದ್ದಾಗ ಯಾವುದೇ ಪ್ರಭುತ್ವ, ಯಾವುದೇ ಯಾಕೆ ಅಂದ್ರೆ ನಾವು ಅದನ್ನ ಪಡ್ಕೊಂಡಿದೀವಿ, ಅವ್ರು ಅದನ್ನ ಕೊಟ್ಟಿದ್ದಾರೆ. ಆ ತಾಯ್ತನ ಅಂದ್ರೆ ಅಮ್ಮ ಅಂತ ಅಷ್ಟೇ ನನ್ಗೆ ಯಾವತ್ತೂ ಅನ್ಸೋದಿಲ್ಲ. ಅದನ್ನ ಮಿಡಿಯಕ್ಕೆ ಒಂದು ಇದು ಬೇಕಾದ್ರೆ ಸ್ಥಾಯಿ ಭಾವ ಬೇಕು. ಆ ಭಾವ ನಮ್ಮೆಲ್ಲರಲ್ಲೂ ಕೂಡ ನಾವು ಅಳವಡಿಸ್ಕೋಬಹುದಾದಂಥದ್ದು. ಅದರ ಹೊರತಾಗಿ ಇಲ್ಲ ಅಂತ ಒಂದು ಒಣ ಪ್ರತಿಷ್ಠೆಯಿಂದನೋ ಅಥವಾ ಏನೋ ಒಂದು ಅಹಂ ಭಾವದಿಂದನೋ ಅದು ಕೃತಕತೆ. ಅದು ತಾಯ್ತನ ಅನ್ನೋದು ಸಹಜತೆ. ಅದರ ಹೊರತಾಗಿ ನಾವು ಅಲ್ಲ, ನಾವು ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಅಂದ್ರೆ ಅದು ಅಹಂಭಾವ ಬಿಟ್ಟರೆ ಅದು ಸಹಜವಾದ ಗುಣ ಅಲ್ಲ. ಸಹಜತೆಯಿಂದ ಬದುಕಿದ್ರೆ ಸಾಧ್ಯ, ಸಹಜತೆಯಿಂದ ಬದುಕಿದ್ರೆ ಮಾತ್ರ ಬದುಕಿಗೆ ಒಂದು ನಿಜವಾದ ಅರ್ಥ ಇರುತ್ತೆ, ಮತ್ತೆ ನಮ್ಮ ಬದುಕನ್ನು ನಾವು ಬದುಕ್ತಿದೀವಿ ಅನ್ನೋ ಒಂದು ಸಾರ್ಥಕತೆ ಇರುತ್ತೆ. ಅದರ ಹೊರತಾಗಿ ನಾವು ಬೇರೆ ಈ ಪ್ಲಾಟ್ಫಾರ್ಮ್ ಅಲ್ಲ, ನಾವು ಅಲ್ಲಿ ಇದು ನಾವು ಸೂಟ್ ಆಗಲ್ಲ, ನಾವು ಹಂಗಿದ್ರೆ ಮಾತ್ರ ಸೂಟ್ ಆಗ್ತೀವಿ ಅಂತ ನಾವು ಅದಕ್ಕೆ ಬೇಕಾದ ಗುಣಗಳನ್ನ ನಾವು ಬೆಳೆಸ್ಕೊಂಡಾಗ ಅದು ನಿಜವಾಗ್ಲೂ ಕೃತಕವಾದ ಬದುಕು.